ಶುದ್ಧೀಕರಣ ಮಾಡೋಕ್ಕದು ಅಶುದ್ಧಿ ಇಲ್ಲ ಆಗ್ಯದ, ಅಶುದ್ಧಿ ಇಲ್ಲ. ಇವ್ರ ಮನಸ್ಸು ಶುದ್ಧೀಕರಣ ಮಾಡ್ಬೇಕಾಗ್ಯದ. ಏನು ಮಾತನಾಡಿದಾರ ಕಾಶಪ್ಪನವರು, ಪಂಚಾಚಾರನ ಕರ್ಕೊಂಬಂದು ಅಲ್ಲಿ ಶುದ್ಧಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಕೂಡಲ ಸಂಗಮ ಅಪವಿತ್ರ ಆಗಿಲ್ಲ, ಇವ್ರ ಮನಸ್ಸು ಅಪವಿತ್ರ ಆಗ್ಯದ. ಮೊದಲು ತಮ್ಮ ಮನಸ್ಸನ್ನು ಶುದ್ಧೀಕರಣ ಮಾಡ್ಕೊ ಬೇಕಾದ್ರೆ ಪಂಚಾಯತ್ ಕಡೆಯಿಂದ ಅವ್ರ ಪಾದ ತೊಗೊಂಡು ತಲೆ ಮೇಲೆ ಇಟ್ಕೊಂಡು ಅವ್ರು ಶುದ್ಧೀಕರಣ ಮಾಡ್ಬೇಕು. ಬಸವಣ್ಣ ಸುದ್ದಿ ಕ್ಷೇತ್ರ ಶುದ್ಧಿ ಮಾಡ ಇವ್ರು ಯಾರ್ರಿ? ಇನ್ನೇಮೆ ಹುಟ್ಟಲ್ಲ, 10,000 ಹುಟ್ಟಿ ಬಂದ್ರು ಸಹಿತ ಇವ್ರು ಆ ಬಸವಣ್ಣ ಕೆಣಕಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಇವರಿಗೆ ಬುದ್ಧಿ ಭ್ರಮಣೆ ಆಗ್ಯದ, ಇವ್ರ ಅವನತಿ ಬಂದದ ಇವ್ರಿಗೆ. ಅದಕ್ಕೆ ಹಿಂಗೆ ಬಸವಣ್ಣ ಕೆಣಕಾಕತ್ತಾರ. ಬಸವಣ್ಣನಿಗೆ ಕೆಣಕಕ್ಕೆ ಸಾಧ್ಯನೇ ಇಲ್ಲ, ಯಾರು ಏನೂ ಮಾಡೋಕ್ಕಾಗಂಗಿಲ್ಲ. ಬಸವಣ್ಣನವರು ವಿಶ್ವಕ್ಕೆ ಗುರು ಅನ್ಸ್ಕೊಂಡಾರ, ಸಮುದ್ರದ ಆಚೆ ಹೋಗಿದಾರ, ಜಗತ್ತಿನ ಮೂಲೆ ಮೂಲೆಯಲ್ಲಿ ಬಸವಣ್ಣ ಹೆಸರದ, ಬಸವಣ್ಣ ಹೆಸರು ಪಸರಿಸ್ಯದ. ಇವ್ರು ಯಾರು ಪಂಚಾಚಾರದ ಯಾರು ಜಗದ್ಗುರು ಅನ್ನಂಗಿಲ್ಲ, ವಿಶ್ವಕ್ಕೆ ಗುರು ಅನ್ನಂಗಿಲ್ಲ. ಇವರು ತಮ್ಮಟಕ್ಕೆ ತಾವು ದುಬ್ಬ ಚಪ್ಪಸ್ಕೊಂಡು ನಾ ಜಗದ್ಗುರು ತಿಳ್ಕೊಂಡು 4 ಮಂದಿ ಹೆಗಲ ಮೇಲೆ ಕೂತು ಬಂಗಾರ ಕಿರೀಟ ಹಾಕೊಂಡು ಪಲ್ಲಕ್ಕಿ ಮೆರಿತಾರೆ. ಇದು ಮಾನವ ಧರ್ಮ ಅಲ್ಲ ಇದು.
ಇವ್ರೇನು ಅದು ಇಶ್ಯೂ ಆಯ್ತಲ್ರಿ ಸ್ವಾಮಿಗಳ್ದು ಅವ್ರು ಕಾಶಪ್ಪನವ್ರದ್ದು.
ಕಾಶಪ್ಪನವ್ರದ್ದು ಮತ್ತು ಪಂಚಮಸಾಲಿ ಜಗದ್ಗುಳತೆ ಅಂದ ಸ್ವಲ್ಪ ಅವ್ರವ್ರಾಗ ವೈಮನಸ್ಸ ಬತ್ತು. ಅವ್ರ ವೈಮನಸ್ಸು ಏನಿದ್ರು ಅವ್ರ ಮಧ್ಯದಿರಲಿ, ಆ ಮಠ ಅಪವಿತ್ರ ಇಲ್ಲ, ಅದನ್ನು ಶುದ್ಧೀಕರಣ ಮಾಡಲ್ಲ ಹೊಸ ಕುತ್ಕೊಂಡು ಅದ್ರ ಬಗ್ಗೆ ಬಿಟ್ಟು ಕೂಡಲ ಸಂಗಮನ ಅಪವಿತ್ರ ಅಂದ್ರೆ ಇದೆಯಾ ಲೆಕ್ಕ ರೀ ಒಂದು. ಇವೆಲ್ಲ ತಮ್ಮ ತಮ್ಮ ರಾಜಕೀಯ ತಿಕ್ಕಾಟ ಇದು. ತಮ್ಮ ರಾಜಕೀಯ ಬಸವಣ್ಣ ವಿಷಯದಲ್ಲಿ ತರೋದು ಬೇಡ. ಕೂಡಲ ಸಂಗಮ ವಿಷಯದಲ್ಲಿ ಇವ್ರು ಎಷ್ಟರ ಮಟ್ಟಿಗೆ ಇವ್ರು ಏನು ರಾಜಕೀಯ ಮಾಡ್ತಾರ ಅನ್ನೋದು ಎಲ್ಲ ಹಣೆ ಬರ ಗೊತ್ತದ. ರಾಜಕಾರಣ 12ನೇ ಶತಮಾನದಲ್ಲಿ ಬಸವಣ್ಣರೇ ಮಾಡ್ಯಾರ. ರಾಜಕಾರಣ ಅಂದ್ರೇನು, ಸಂವಿಧಾನ ಅಂದ್ರೆ ಏನು, ವಚನ ಸಾಹಿತ್ಯದ ಮೂಲಕನೇ ಸಂವಿಧಾನದ ಪರಿಕಲ್ಪನೆ ಕೊಟ್ಟವರು ಬಸವಣ್ಣರು. ಅದೇ ಆಧಾರ ಮೇಲೆ ಅನುಭವ ಮಂಟಪ ಆಧಾರ ಮೇಲಿಂದನೇ ಇವತ್ತು ಸಂವಿಧಾನ ರಚನೆ ಆಗ್ಯದ. ಅದನ್ನು ಅರ್ಥ ಮಾಡ್ಕೋಬೇಕು ಇವರು. ಸುಮ್ಮನೆ ಬಸವಣ್ಣ ಕೆಣಕಿ ನಾವು ದೊಡ್ಡವರ ಇವ್ರು ತಿಳ್ಕೊಂಡಾರ. ಬಸವಣ್ಣವರು ನಾ ಎಂದೂ ದೊಡ್ಡ ಅಂತ ಎಲ್ಲಿ ಹೇಳ್ಕೊಳ್ಳಿಲ್ಲ ಅವರು. ವಚನದಲ್ಲಿ ಅದಾವ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿದ್ರು. ನಾ ಎಲ್ಲರಿಗಿಂತನೂ ಭಾಳ ಸಣ್ಣವ, ಭಾಳ ಚಿಕ್ಕವ, ಕಿರಿ ಮನುಷ್ಯ ಅಂತ ಹೇಳಿದ್ರು. ಮಾವಿನ ಕಾಯಿ ಒಳಗಿನ ಎಕ್ಕೆಯ ಕಾಯಿ ನಾನೇ ಅಂತ ಹೇಳಿದ್ರು. ಆ ಒಂದು ಹಂತಕ್ಕೆ ಹೋಗಿ ಹೇಳಿದ್ರು ಬಸವಣ್ಣ. ಅದಕ್ಕೆ ಇವತ್ತ ವಿಶ್ವಕ್ಕೆ ಗುರು ಆಗಿದಾರೆ, ಜಗತ್ತಿಗೆ ದೊಡ್ಡವರಾಗ್ಯಾರ ಬಸವಣ್ಣವರು. ಇವ್ರು ನಾ ದೊಡ್ಡವ್ರು ತಿಳ್ಕೊಂಡು ಇವ್ರು ಯಾರನ್ನೂ ಕೇರ್ ಮಾಡಂಗಿಲ್ಲ ಇವ್ರನ್ನ.
ಈ ಕೂಡಲ ಸಂಗಮ ಯಾಕೆ ಅಪವಿತ್ರ ಆಗಿದೆ ಅಂತಾರೆ ಅವರು?
ಅವ್ರ ಮನಸ್ಸು ಪವಿತ್ರ ಆಗ್ಯದ್ರಿ, ಅಪವಿತ್ರ ಆಗೇ ಇಲ್ಲ ಅದು. ಇವ್ರು ಹಂಗೆ ಮನಸ್ಸ ಭಾವನೆಗಳು ಹೊಲಸಾಗ್ಯಾವು. ಅದಕ್ಕೆ ಸುಮ್ಮನೆ ಏನೋ ಒಂದು ಅವ್ರವ್ರ ತಿಕ್ಕಾಟಕ್ಕೆ ಆ ಕೂಡಲ ಸಂಗಮ ಕ್ಷೇತ್ರ ಹೆಸಕ್ಕೆ ಕೆಡ್ಸಕ್ ಹೊಂಟಾರ. ಅದು ಎಂದೂ ಅಪವಿತ್ರ ಅಲ್ಲ, ಪವಿತ್ರ ಅದ. ಬಸವಣ್ಣವರ ಕ್ಷೇತ್ರ ಕೂಡಲ ಸಂಗಮ ಐಕ್ಯ ಸ್ಥಳ, ಬಸವ ಕಲ್ಯಾಣ ಕಾರ್ಯಕ್ಷೇತ್ರ, ಇಂಗಳೇಶ್ವರ ಜನ್ಮಸ್ಥಳ, ಬಸವನ ಬಾಗೇವಾಡಿ ತಂದೆಯವರೆಲ್ಲ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಅದ. ಅದನ್ನು ಅಪವಿತ್ರ ಮಾಡಲಿಕ್ಕೆ ಯಾವ ತಾಕತ್ತೂ ಇಲ್ಲ, ಯಾವನಿಗೂ ಇಲ್ಲ.
ಮತ್ತು Kashappanavar ಯಾಕೆ ಹಂಗೆ ಅಂತಾರಂತ?
ಅದು ರಾಜಕೀಯ ತಿಕ್ಕಾಟ, ರಾಜಕೀಯ ತಿಂಡಿ ಅದು. ಅಂದ್ರೆ ಮೊದಲು ಅವರು ಬಸವ ಪರಂಪರೆಯೊಳಗೆ ಬಂದವರು, ವಚನ ಸಾಹಿತ್ಯದ ಬಗ್ಗೆ ಅವರು ಆರಾಧಿಸೋರೆ, ಬಸವಣ್ಣ ಬಗ್ಗೆ ಆರಾಧಿಸೋರೆ. ಆದ್ರೆ ಪಂಚಮಸಾಲಿ ಜಗದ್ಗುರು ಜೊತೆ ಅವರು ವೈಮನಸ್ಸು ಬಂದಿದ್ದಕ್ಕೆ ಬಸವಣ್ಣ ತಳಕ ಹಾಕೊಂಡಾರ ಮತ್ತು ಕೂಡಲ ಸಂಗಮ ಅಪವಿತ್ರ ಹೇಳಕತ್ತಾರ. ಅವ್ರು ರಾಜಕೀಯ ತಿಕ್ಕಾಟ ನಿಮ್ಮದೇ ಏನು ವೈಯಕ್ತಿಕ ನೀವು ಏನೇ ಮಾಡ್ಕೋರಿ, ಅವ್ರ ಪೀಠ ಹೊಲಸಾಗೋಲಕ್ಕ, ನಿಮ್ಮ ಮನಸ್ಸು ಹೊಲಕ್ಕ ಬ್ಯಾಡಕ್ಕೆ ಅವ್ನು ಕಿತ್ತೆರ ಹಾಕೋಲಕ್ಕ, ಆ ಪೀಠ ಕಿತ್ಕೊಂಡು ಎಲ್ಲೇ ಹಾಕೋಲ್ಲ ಕೂಡಲ ಸಂಗಮ ಬಿಟ್ಟು ಕಿಸಿಂದ. ಆರ ಅಲ್ಲಿ ಕೂಡಲ ಸಂಗಮನೇ ಹೊಲಸದಂದ್ರೆ ಇದು ಸರಿಯಲ್ಲ. ಮತ್ತು ನೀವು ಇದೇ ಪರಿಸ್ಥಿತಿ ಮುಂದುವರೆದಿದ್ದೆ ಆದ್ರೆ ನಿಮ್ಮ ವಿರುದ್ಧ ನಾವು ಬಸವನಾಡಿನ ಭಕ್ತರೆಲ್ಲರೂ ಉಗ್ರವಾದಂಥ ಚಳುವಳಿನ ಮಾಡಿ ನಿಮ್ಮ ತಕ್ಕ ಪಾಠವನ್ನು ಕಲಿಸ್ಬೇಕಾಗ್ತದೆ. ಬೇರೆ ಅದ, ಇವರು ಜಾತಿ ಒಂದೊಂದು ಮಠ ಮಾಡಿ ಜಾತಿಯನ್ನು ಸೃಷ್ಟಿ ಮಾಡೋರೇ ಇವರೇ, ಪಂಚಾಚಾರ ಸ್ವಾಮಿಗಳೇ.
ಯಾರು? ಹಾಂ.
ಬಸವಣ್ಣವರು ಜಾತಿ ರಹಿತವಾಗಿರ್ತಕ್ಕಂಥ ಸಮಾಜವನ್ನು ಹುಟ್ಟಾಕಿದ್ರು.